ಹೆಂಗಿರ್ಬೇಕನ್ ಜೊತೆ ಮಾತಾಡ.
ಓಕೆ, ಈಗ ನಾನೊಂದೆರಡು ಲೈನ್ ಆಡ್ತೀನಿ, ನೀವು ಒಂದೆರಡು ಲೈನ್ ಆಡ್ರಿ. ನಡುವೂರಾಗ ಕಡದರ ಕಡಿಲಿ. ಹೌದು ಹೌದು. ನಾ ಡ್ರೈವರ, ನೀ ನನ್ನ ಲವ್ವರ.
ನೀ ನನ್ನ ಲವ್ವರ ಆ ಎಳ ದೂರ.
ಏಯ್ ಇಲ್ರಿ, ಸುಳ್ಳ ಹೇಳ್ದಾರ ಅವ್ರ.
ಏ ಹಾಡೈತದ, ನೀ ನನ್ನ ಲವರ್ ಏನ?
ಏ ಇಲ್ರಿ ಅಣ್ಣ, ಹೇಳ್ತಿಲ್ಲ ಅಣ್ಣ.
ಹಾಡೈತಿ ಹಾಡ.
ಏ ನಮ್ಮ ಅಣ್ಣ ಅದಾನ ಇಲ್ಲಿ.
ಕಮ್ಮನಿ ಹೆಣ್ಣು ಹುಡುಗರನ್ನ ಕಾಡಬ್ಯಾಡ್ರಿ, ನಾ ಸುಮಾರು ಇದ್ದಿದ್ದು ಕಾಡ್ರಿ.
ಬೇಕಾದಾಗ ಮಾವ ಅಂತ ಹುಡುಗಿರು, ಬೇಕಾದಾಗ ಮಾವ,
ಏ ಯಾಕಣ?
ಬೇಕಾದಾಗ ಮಾವ.
ಮಾಮ ನೀನಾರ ಹೇಳ, ಮಾಮ ನೀನಾರ ಹೇಳ.
ಅವ್ ಹೇಳತ್ತಾನ, ಬೇಕಾದಾಗ ಮಾವ ಅಂತಾರ, ಬ್ಯಾಡದಾಗ ಯಾವ ಅಂತಾರತ್ತ.
ಇಲ್ಲ ಇಲ್ಲ, ಹಂಗೆ
ಬೇಕಾದಾಗ ಮಾವ.
ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ.
ಸಾಕ. ಏನೈತಿ ಏನೈತಿ ನಿನ್ನ ಮನಸ್ಸಿನ್ಯಾಗ ಏನೈತಿ? ಮದ್ವಿ ಆಗಕ ವಲ್ಲನತಿ, ಕರಿಮನಿ ಮಾಲೀಕ ಅಲ್ಲನತಿ.
ಏ ಇಲ್ರಿ,
ಮಲಗಿದ ಮಂಚಕ ಏನ್ ಹೇಳತಿ ನೀ? ಮಲಗಿದ ಮಂಚಕ ಏನ್ ಹೇಳತಿ? ಏನೇನ್ ಹೇಳತಿ? ಅವೇ
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ. ಈ ಹಾಡು
ಸತ್ತರ ಸಾಯಿ, ನಿಯತ್ತಿಲ್ಲದ ನಾಯಿ, ನಡಬರಕ ಕೊಟ್ಟಿನಿ ಕೈ, ತಪ್ಪಿದ್ರ ನನ್ನ ಬೈ, ನಾ ಎಲ್ಲದಕ್ಕೂ ಸಾಯಿ, ಮಾಡಿದ ತಪ್ಪಿಗೆ ಉರ್ಲ ಹಾಕೊಂಡು ನೀ ಸಾಯಿ.
ಹಾ ಹಾ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇ ರೊಕ್ಕದ ಮ್ಯಾಲ.
ನಾಯಿಗೆ ಇರುವ ನಿಯತ್ತ ಜ್ಯೋತಿ ನಿನಗ್ಯಾಕ ಇಲ್ಲ? ಗಾಡಿ ಹಾಸಿ ಕೊಲಲೇನ ನಿನ್ನ ಜಾಗಾದ ಮ್ಯಾಲ, ಪ್ರೀತ್ಯಾಗ ಮಾಡಿದಿ ಪೇಲ, ಹಚ್ಚಿದಿ ನನ್ನ ಅಳಗಾಲ, ನಿಯತ್ತಿನ ಹೆಣ್ಣ ನೀಯನಲ್ಲ ಜ್ಯೋತಿ.
ನಾ ಸತ್ತ ಮ್ಯಾಲ ಸುಡುಗಾಡ ನೋಡಿ ಕಣ್ಣೀರ ಹಾಕಬ್ಯಾಡ. ಮೂರು ದಿನದಾಗ ನನ್ನ ಕಾರ್ಯಕ್ಕೆ ವೀರು ಬರಬ್ಯಾಡ, ಜಮಖಂಡಿ ವೀರು ಬರಬ್ಯಾಡ.
ಸಾಕವಿ. ಏ ಹಾಳಾಗಿ.
ಹಾ ಮುಂದ.
ಹಾ ಸಾಕವಿ, ಯಾಕಂದ್ರೆ ನಮ್ಮ ಸರ್ ಒಂದ್ ಹಾಡು ಹಾಡ್ತಾರ, ಆಮೇಲೆ ನಾವು ಹಾಡೋನು.
ಆ ಭಯ ಭಯ ಇರ್ಬೇಕಷ್ಟೆ.
ಹಾ ಭಯ ಅಲ್ಲ, ಹಾಡ್ಲೇನು ಮತ್ತ?
ನೋಡಲೆ ನಮ್ಮಮ್ಮ ನೋಡಲೆ ಹೆಂಗ್ ಹೇಳತ್ರಾಗ.
ವಾದಾಕಿ ಹೋಗ್ಲಿ ಹೊಯ್ಕೋತ,
ಹೋಗಲಿ ಬಡ್ಕೋತ.
ನಾವಂತೂ ಇರೋನು ನಕ್ಕೋತ,
ಹೇ
ಗೆಳೆಯರ ಜೋಡಿ ಕುಲ್ಕೋತ, ಬಾರಿಗೆ ಬ್ಯಾಸರಾಗ ಊರಿಗೆ ಉಸಿರಾಗು ಆಸೆ ಗೆಳೆಯ ನಮ್ದ.
ಹಾ
ಏ ನಮ್ಮ ಲಿಸ್ಟ್ನಾಗ ಇನ್ಯಾವ ಬಂಗಾರಿ ಸಿಂಗಾರಿನೂ ಇಲ್ಲ.
ಹಾ
ಹಚ್ರಿ ತಾಕತ್ತ.
ಹಾ, ಸಾಕು ಬಿಡವಿ, ಸಾಕ.
ಏನ್ರಿ, ನಾವು ಸಪೋರ್ಟ್ ಮಾಡ್ಬೇಕು.
ಸಾಕ ಬಾ. ಹಾ, ಈಗ ಆತ್ಮೀಯ ಸೋದರರಾದಂತ ವರ್ಧಮಾನ್ ಮಾಂಜ್ರಿ ಅವರಿಂದ 2020 ಅದ್ರಾಗ ಮಿಕ್ಸ್ ಅಂತ ಬರ್ತಾರ. 2020 IPL, RCB ಹವ ಫುಲ್ಲ. ಈ ಸಲ ಕಪ್ಪ ಬಿಟ್ಟಿಲ್ಲ. ಬಾಳದಿಂದ ಕನಸ, 18 ವರ್ಷ ಆಡಿವ ಗಚ್ಚೆ ಗುಲಾಲ. ಹಾ.
ಈಗ ನಮ್ಮ ಹುಡುಗರು ಎಷ್ಟು ಜೋಶ್ ಇರ್ಬೇಕಂತಂದ್ರಿ, ಈಗ ನಾನೊಂದ್ ಎರಡು ಲೈನ್ ಆಡ್ತೀನಿ, ನೀವೊಂದ್ ಎರಡು ಲೈನ್ ಆಡ್ರಿ. ಆ ಕಡೆ ಹಿಂದೆ ಇದ್ರಿಲ್ರಿ, ಸೌಂಡ್ ಮಾಡ್ರಿ ನೋಡೋಣಂತ. ನಮ್ಮ ತಿಕೋಟ ಹುಡುಗರು ಹೆಂಗಿರ್ಬೇಕಂತಂದ್ರ, ಓಕೆ.
ಹೆಂಗಿರ್ಬೇಕು?
ಹೆಂಗಿರ್ಬೇಕಂತಂದ್ರ ಜಬರ್ದಸ್ತ್ ಆಗಿರ್ಬೇಕು. ಆದ್ರೂ ಐದಾರ ಏನೂ ಇಲ್ಲ.
ನಮ್ಮ ತಂಡದ ಹಿರಿಯ ಗಾಯಕರು ಹಾಗೂ ತಂಡದ ನಾಯಕರು ಆದಂತ ಶಿವ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡದ ನಾಯಕರು ಖ್ಯಾತ ಮಾತಿನ ಗಿಳಿಯ ಖ್ಯಾತಿಯ ವರ್ಧಮಾನ ಮಾಜಿ ಅವರಿಂದ ಕೇಳಿ ಒಂದು ಸುಮಧುರವಾದ ಜಾನಪದ ಗೀತೆ.
ವರ್ಧಮಾನ್ ಮಾಂಜ್ರಿ ಸರ್.
2020 Biscuit, Dairy Milk chocolate ಕೊಡ್ತಾನ ಅಣ್ಣ.
ಹಾ, ಈಗ
ಬಸವರಾಜ್ ಕೈವಾಡ ಅವರು 100 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ, ತುಂಬಾ ಧನ್ಯವಾದಗಳು. ಆಣಿ ಮತ್ತೊಂದು ಆಣಿ ಚಿನ್ನಪಣಿ ಆಡಿದ ಮ್ಯಾಲ.
ಓಕೆ, ಹಾಗೆ ನಮ್ಮ ಕಲೆಯನ್ನು ಮೆಚ್ಚಿ ನಮ್ಮ ಅನಿಲ್ ಅಣ್ಣವರು ಸಹ 101 ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much.
Lock ತೆಗ್ಸ್ಕೊಂಡ್ ಒಂದ್ ನಿಮಿಷ, ಲಾಕ್ ತೆಗಿಯಣ. ಇಲ್ಲ ಇಲ್ಲ, ನಮ್ಮ ಅದಾನ, ಏನ್ ತಪ್ಪು ತಿಳ್ಕೊಬೇಡ್ರಿ. ಸಾರಿ
ಸರ್, ಇನ್ನೊಂದು ಮೈಕ್.
ಸಮಾಧಾನ, ಸಮಾಧಾನ, ಶಾಂತಿ ಟ್ರ್ಯಾಕ್.